ವೆಂಕಟರೆಡ್ಡಿ, ಈ ವೆಂಕಟರೆಡ್ಡಿ ಕೇಳಿದ್ರೆ ಸಾಕು, ಕನ್ನಡದಲ್ಲಿ ಕೂಡ ಸಟ್ಟಂತೆ ಮತ್ತೆ ನಮಸ್ಕಾರ ಮಾಡಬೇಕು. ಅಂದಾಗ ಸುಖದಿಂದ ಸಾಗುವುದವರ ಜೀವನದ ದಾರಿ. ಇಲ್ಲವಾದರೆ ತಳಕ್ಕೆ ಸಿಕ್ಕ ಮೀನಂತೆ ಈ ಊರು ಜನರ ಕಪಿ ಮುಷ್ಟಿಯಲ್ಲಿ ಒತ್ತಾಡಿಸಬೇಕು. ಈ ವೆಂಕಟರೆಡ್ಡಿ ಮುಂದೆ ಯಾವ್ದಾದ್ರು ದೊಡ್ಡವನೊಂದು ದೊಡ್ಡ ಟಿಕೆಟ್ ತೋರಿಸಲು ಬಂದೆ, ಅವರ ದುಡ್ಡ ದರ್ಬಾರಕ್ಕೆ ಬೆಂಕಿ ಹಚ್ಚಿ ಅವರ ಜೀವನ ಬರದಾಗಿ ಮಾಡಿ ಹೋದರೆ ವೀರಾದಿ ವೀರಪುತ್ರನಾಗಿ ಜನಿಸಿ ಬಂದ ವೀರಾವಿ ವೆಂಕಟರೆಡ್ಡಿನೇ ಅಲ್ಲ. ಪ್ರಶಾಂತ, ಲೇ ಪ್ರಶಾಂತ,
ಹೇಳಿ ರೆಡ್ಡಿ ಅವರೇ, ಏನು ವಿಷಯ?
ಏನಲ್ಲ ಪ್ರಶಾಂತ, ತಿಂಗಳೊಮ್ಮೆ ಬರುತ್ತಿರುವ ಜನರ ಹಣ ಕಡಿಮೆ ಆಗುತ್ತದೆ. ಅದಕ್ಕೆ ನೀನು ಇವತ್ತು ಹೋಗಿ ಬಡ್ಡಿ ಸಮ ತೆಗೆದುಕೊಂಡು ಬಾ ಹೋಗು.
ಆಯಿತು ರೆಡ್ಡಿ ಅವರೇ, ತಿಳಿದುಕೊಟ್ಟರೆ ತಿದ್ದಿ ಬುದ್ಧಿ ಹೇಳಿ ತರುತ್ತೇನೆ. ಒಂದು ವೇಳೆ ತಿರುಗಿ ಬಿದ್ದರೆ ಅವರನ್ನು ಒತ್ತು ಬುದ್ಧಿ ಕಲಿಸಿ ತರುತ್ತೇನೆ. ತರಲಿಲ್ಲ, ನನ್ನ ಹೆಸರು ಪ್ರಸಿದ್ಧ ಪ್ರಧಾನಂತಕ ಪ್ರಶಾಂತನೇ ಅಲ್ಲ.
ನಮ್ಮೂರಲ್ಲಿ ಬದುಕುತ್ತಿರುವ ಕೀಳು ಜಾತಿ ಕುಣಿಗಳು ಎಲ್ಲದಕ್ಕೂ ನಾವೇ ಮೇಲೆದ್ದು ಬರುತ್ತಾರೆ. ಮೇಲೆದ್ದು ಬಂದವರು ನನ್ನ ಜೀವನದ ಬರದಾಗಿ ಮಾಡಿ ಹೋದ್ರೆ ನನ್ನ ಹೆಸರು ಈ ಹಳ್ಳಿಯಲ್ಲಿ ವೈರಿ ತೆನಿಸಿಕೊಂಡಿರೋ ವೆಂಕಟರೆಡ್ಡಿನೇ ಅಲ್ಲ. ತಾರಾತಿಗಡಿ, ಏ ತಾರಾತಿಗಡಿ,
ಲೇ ಮಗಳ, ಹಣ ಐತೆ ಅಂತ ಹಾಗಾಡಿದ್ರ ಎದಕ್ಕೆ ಎದಕ್ಕೆ ಬರ್ತದ ಮಗಳ, ಎದಕ್ಕೆ?
ಏನಂದ್ರೆ ತಾರಾತಿಗಡಿ
ಏನ್ ಕೆಟ್ಟ ಅಂತಿದೆ ಯಪ್ಪ ಮಗನ. ನಾ ಅಂದಿನ ಯಪ್ಪ, ನಿನ್ನ ಕನಸು ಬೀಳ್ತಾ ನನ್ನ ಕನಸಿನಾಗ ಯಾರೋ ಹಿಂಗ ಹಿಂಗ ಒದ್ದಾಡ.
ಕನಸು ಲೇ ಕನಸನ್ನ ಕಂಡೀಷನ್ ಮಾಡಿ ಕೊಡ್ತೀನಿ ಕತ್ತೆ ಹೋಗ್ತೀನಂತೆ ಮಾತಾಡಬೇಡ. ಈ ವೆಂಕಟರೆಡ್ಡಿ ತಗೊಂಡು ಕನಸಿನಲ್ಲ, ಮತ್ತೊಂದು ಜನ್ಮ ತಗೊಂಡ್ರೆ ಸಾಧ್ಯವಿಲ್ಲ.
ಅದ ಹಂಗಲ್ರಿ ಅಪ್ಪ, ಇವತ್ತು ಯಾಕ ನನ್ನ ಎಡಗಣ್ಣ ಈಗ ಗಡಿಯಾರ ಸೆಲ್ಲಿನ ಜೊತೆ ಚಿಕ್ಕ ಪಕ್ಕ ಚಿಕ್ಕ ಪಕ್ಕ ಚಿಕ್ಕ ಪಕ್ಕ ಹೊಡ್ಯಾಕತ್ರಿ. ಇವತ್ತೆಲ್ಲ ನಿಮಗ ಶಕ ಹತ್ತಿದ್ರು ಹತ್ತಬಹುದು ನೋಡ್ರಿ.
ವೆಂಕಟರೆಡ್ಡಿ, ಏ ವೆಂಕಟರೆಡ್ಡಿ, ಲೇ ತಾರಾತಿಗಡಿ, ಯಾರೋ ಕೂಗ್ತಾ ಇದ್ದಾರೆ, ನೋಡ್ಕೊಂಡ್ ಬಾ ಹೋಗು.
ನಾವು ಇಲ್ಲೇ ನಿಂತೀವ್ರಿ ನಿಮ್ಮಂತಾರೆ.
ಹೋಗಿ ನೋಡ್ಕೊಂಬ ಕಡ್ರಿ, ಕರಗಿರ ಕಟ್ರಿ ಏನ? ಅವನ ಕುರ್ಬರ್ ಬೀರಪ್ಪ.
ಓ ಕುರುಬರ ವೀರಪ್ಪ ಯಾತಕ್ಕೆ ಬಂದಿದ್ದಾರಂತೆ?
ಯಾತಕ ಬಂದಾನ, ಯಾತಕ ಬೇಕಾ ಅಂತೇಳಿ ಹೊರ ನಿಂತು ಕೇಳುದನ್ರಿ. ಹೊರಗ್ ಕೇಳ್ತೇನ್ರ ನೀವ ಈ ಕರ್ಮನಕ್ರಂತ. ಬಾ ಬಾ ತಮ್ಮ ಬೀರಪ್ಪ ಬಾ.
ಹಾದಿ ತಪ್ಪಿ ಬಂದಿಲ್ಲ ತಾರ ತಗಡಿ, ಹಾದಿ ತಪ್ಪಿದವನ ಸರಿಯಾದ ಹಾದಿಗೆ ಹಾಕಿದನು ಬಂದ್ರೆ.
ಅಯ್ಯಪ್ಪ, ಗಡಿ ನೋಡಿದ್ರೆ ಬಹಳ ಸ್ಟ್ರಾಂಗ್ ಐತ್ರಿಯಪ್ಪ. ತಮ್ಮ ನಾನು ಕೂಡ ನನ್ನಿಂದ ಇಲ್ಲೆಲ್ಲ ನಮ್ಮ ರಂಡ್ಯಾರ ಇಲ್ಲ, ನಮ್ಮ ರೆಡ್ಡ್ಯಾರ ಕೂಡ ಮಾತಾಡತ್ತಾನ ನಮ್ಮ ಕೂಡ.
ನಮಸ್ಕಾರ ರೆಡ್ಡಿ ಅವ್ರಿಗೆ.
ನಮಸ್ಕಾರ. ಹೇಳು, ಯಾರು ನೀನು?
ಇದೇನು ರೆಡ್ಡಿ ಅವರೇ, ಒಂದೇ ಊರಿನಲ್ಲಿ ಹುಟ್ಟಿ ಬೆಳೆದ ನಾವು ನೀವು, ನಮ್ಮ ಪರಿಚಯವು ನಿಮಗಿಲ್ಲವೇ?
ನೋ, ಕಂಡರ ಪರಿಚಯ ಮಾಡಿಕೊಳ್ಳುವ ಅಭ್ಯಾಸ ನನಗಿಲ್ಲ. ಮೊದಲು ಹೇಳು, ಯಾರು ನೀನು?
ನೋಡು ರೆಡ್ಡಿ ಅವರೇ, ನಿಮಗೆ ನನ್ನ ಪರಿಚಯ ಇದ್ದು ಕೇಳುತ್ತೀರೋ ಇಲ್ಲದೇನೆ ಕೇಳುತ್ತೀರೋ ಎನ್ನುವುದು ನನಗೆ ಗೊತ್ತಿಲ್ಲ. ಆದರೆ ನನ್ನ ಹೆಸರು ವೀರಪ್ಪ ಅಂತ.
ವೀರಪ್ಪ. ಅಂದರೆ ಕುರುಬರ ಹಾಲಪ್ಪನ ತಮ್ಮ ವೀರಪ್ಪ ಅಂದ್ರೆ ನೀನೇನಾ? ಇರಲಿ, ಬಂದ ವಿಷಯ
ಏನು ಇಲ್ಲ ರೆಡ್ಡಿ ಅವರೇ, ನನ್ನ ಅತ್ತಿಗೆ ನೀರ ತರಲು ಬೋರಿಗೆ ಹೋಗಿದ್ದಾಳೆ. ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಬೋರು ಮುಟ್ಟಿಸಿಕೊಳ್ಳದೆ ಹಾಗೆ ಹೀಗೆ ಮಾತನಾಡಿ ಒಂದು ಕೊಡ ನೀರನ್ನು ಎತ್ತಿ ಹಾಕಿ ಕಳಿಸಿದರಂತೆ. ಅದಕ್ಕೆ
ಅದಕ್ಕೆ ತಪ್ಪೇನಿದೆ ಬೀರ? ನಿಮ್ಮಂತ ಕಡಿಮೆ ಕುಡಿದವರು ಬೋರ್ ಮುಡಿಸ್ಕೊಟ್ಟರೆ ನಮ್ಮಂತ ಹೆಚ್ಚಿನ ಜಾತಿಯವರು ಮರ್ಯಾದೆಯೇನು?
ಏನಂದರೆ ಕುಲ ಕುಲವೇ ಎಂದು ಕುಲಹೀನನಾಗಿ ಈ ಕುರುಬರ ಕುಲಕ್ಕೆ ಕಡಿಮೆ ಕುಲವನ್ನು ನಿಂದಿಸಿ ಮಾತನಾಡಿದೆನಲೇ ಮಗನ ರೆಡ್ಡಿ. ಜಾತಿಯಲ್ಲಿ ನಾವೇ ದೊಡ್ಡವರೆಂದು ನೀತಿ ತಪ್ಪಿ ಮಾತನಾಡಿದರೆ ಇದೇ ನಿನ್ನ ಅರಮನೆಯಲ್ಲಿ ನಿನ್ನನ್ನು ಜೋತು ಹಾಕಿ ನಿನ್ನ ರುಂಡ ಮುಂಡನ್ನು ತುಂಡರಿಸಿ ಹಾಕಲಿಲ್ಲ. ನನ್ನ ಹೆಸರು ವೀರಪ್ಪನೇ ಅಲ್ಲ.
ವೀರಪ್ಪ,
ಏ ವೀರ, ಏ ರೆಡ್ಡಿ, ವೀರನೆಂದು ಬಿಕ್ಕರಿಸಿ ಹೇಳಿದರು ಒಂಟಿ ಅಕ್ಷರದಿಂದ ನನ್ನ ಹೆಸರವನ್ನು ನಿಮ್ಮಂತ ಸೊಕ್ಕ ಶ್ವಾನಗಳನ್ನು ಸಂಹಾರ ಮಾಡುವುದಕ್ಕೆ ವೀರಪ್ಪನೇ ವೀರಲಿಂಗೇಶನಾಗಿ ವೀರಲಿಂಗೇಶನ ಗುರುವಿನ ನಾಮವನ್ನು ಇಟ್ಟುಕೊಂಡು ಬಂದಿರುವ ಹಾಡು ಮತ್ತದ ಹುಲಿ ಈ ಬೀರ.
ಹಾಲು ಮತದ ಹುಲಿ ಲೇ ಬೀರ, ನೀನು ಯಾವ ಹಾಲು ಮತ ಹುಲಿ ಆದರೇನು? ನಿಮ್ಮಂತೆ ಹಾಲು ಮತ ಹುಲಿಯನ್ನು ಹಿಡಿಯದಾಗಿಟ್ಟುಕೊಂಡು ಬಲೆಯನ್ನ ಒಡ್ಡಿ ಕೊಲೆ ಮಾಡುವುದು ಗೊತ್ತು? ಈ ರಡ್ಡಿ ಸಂಖ್ಯೆ ಸುಮ್ಮನೆ ಹೊರಟು ಹೋಗಲೇ ಕೊಡುವ.
ಕುರುಬ ಕುರುಬನೆಂದು ಅರವನಂತೆ ಮಾತನಾಡಬೇಡ. ಕುರುಬ ಕುರುಬನೆಂದು ಅರವನಂತೆ ಮಾತನಾಡಿದರೆ ಎತ್ತರದಿಂದ ಇರು. ಜಾತಿಯಲ್ಲಿ ನಾವೇ ದೊಡ್ಡವರೆಂದು ರೀತಿ ತಪ್ಪಿ ಮಾತನಾಡಿದರೆ ಈ ಜಗತ್ತಿನಲ್ಲಿ ಇರುವುದು ಒಂದೇ ಜಾತಿ, ಅದು ಮಾನವ ಜಾತಿ. ಅದು ನನ್ನ ಬಿಟ್ಟರೆ ಸಿಗುವುದು ಗಂಡು ಹೆಣ್ಣೆಂಬ ಎರಡ ಜಾತಿ. ಇದನ್ನು ತಿಳಿದುಕೊಂಡು ಬಾಯಿ ಒಳಗೆ ನಾಲಿಗೆಯನ್ನು ಇಟ್ಟುಕೊಂಡು ಸೋಮವಾರ ಹೊರಟುವಾಗ ನಾನಿನ್ನ ಬರುತ್ತೇನೆ.
ಲೇ ಬೀರ, ನಿಲ್ಲು ಮಗನೇ.
ತಡಿಬೇಡ ಈ ಬೀರನಿಗೆ. ಇನ್ನೊಂದು ಹೆಸರು ಏನು ಗೊತ್ತಾ? ಹೊಂಬ, ಹಾಲು ಮತ್ತದ ಹೊಂಬ. ನಾನು ಬೀರ ಎನ್ನುವ ಮನುಷ್ಯತ್ವದ ಹೆಸರು ತೆಗೆದು ಹಾಕಿ ನಾನೇನಾದರೂ ಹೊಂಬನಾದರೆ ಇಡೀ ಊರಿಗೆ ಊರ ನಿನ್ನ ರಕ್ಷಣಕ್ಕೆ ಬಂದರು ನಿನ್ನ ಪ್ರಾಣ ಉಳಿಸಿಕೊಳ್ಳೋಕೆ ಸಾಧ್ಯವಿಲ್ಲ. ಇದನ್ನು ತಿಳಿದುಕೊಂಡು ಬಾಯಿ ಒಳಗೆ ನಾಲಿಗೆಯನ್ನು ಇಟ್ಟುಕೊಂಡು ಸುಮ್ಮನೆ ಹೊರಟು ಹೋಗ. ನಾನು ಯಾರು ಗೊತ್ತಲ್ಲ? ಹೊಂಬ, ಹಾಲು ಮತ್ತದ ಹೊಂಬ. ನೆನಪಿನಲ್ಲಿರಲಿ.
ಹಾಲು ಮತದ ಹೊಂಬ.
ರಜಾರ.
ಈ ರಟ್ಟನ್ನು ಕತ್ತರಿಸಿ ಹಣೆಗೆ ಬಂಡಾರ ಹಚ್ಚಿಕೊಟ್ಟ ಪ್ರತಿಜ್ಞೆ ಮಾಡಿ ಹೋದ ಯಾವ ಮಗನ? ನಿನ್ನ ಬಿಸಿ ರಕ್ತ ಏಳರಲ್ಲಿ ಹಾಗೆ ಮಕ್ಕಳು ಹಾರಾಡಿ ಹೋದಲ್ಲ. ನಿಮ್ಮಂತ ಕೀಳು ಜಾತಿಯವರನ್ನು ಬೀದಿಗೆ ತರದಿದ್ದರೆ ನನ್ನ ಹೆಸರು ಕುಲ ಕುಲದ ಕಾಲ ಬರೋ ವೆಂಕಟರಮಣ ಅಲ್ಲ. ತಾರಾತ್ಗಡಿ ಲೇ ತಾರಾತ್ಗಡಿ,
ಶುರು ಆತಲ್ರಿಪ್ಪ ನಿಮ್ಮ ಅಂಗಡಿ. ಅವಾದಲ್ರಿ ನಂಬರ್ 1 ಕಿಲಾಡಿ. ಹಾಕಬೇಕ್ರಿ ಒಂದ್ ನೋಡಿ ಅವ್ನ ಮನೆ ಕಾಲ.
ಲೇ ತಾರಾತ್ಗಡಿ, ಇದು ಊರಲ್ಲಿ ಈ ರಡ್ಡಿ ಹೇಳ್ದಂಗೆ ಕೇಳಿಕೊಂಡು ಬಿದ್ದಿದ್ರೆ ಕುರುಬರು. ಆದರೆ ಈ ರಡ್ಡಿ ಮನೆಗೆ ಬಂದು ಈ ವೆಂಕಟಡಿಗೆ ಚಟ್ಟಿ ಹಾಕಿದ ದಿಟ್ಟ ಬೀರಾಗಿ ಮಾತನಾಡಲ್ಲ ಮಗ ಬೀರ, ಅವನಿಗೆ ಮಾತ್ರ ಒಂದು ಗತಿ ಕಾಣಿಸಲೇಬೇಕು. ಅದಕ್ಕೆ
ಯಾರ ನಾವ್ ಯಾಕೆ ಚಿಂತೆ ಮಾಡ್ತೀರಿ? ನಾವು ನೀವು ಯಾರು ಗೊತ್ತೈತಿ ಊರಾಗ. ಇಲ್ಲಿ ಹೋದ ಅಲ್ಲಿ ಹೇಳೋದು, ಅಲ್ಲಿ ತಂದು ಇಲ್ಲಿ ಹೇಳೋದು, ಕಡ್ಡಿ ಹೋದ ಗುಡ್ಡ ಮಾಡಿಬಿಡ್ತೇನ್ರಿ. ಯಾಕೆ ಚಿಂತೆ ಮಾಡ್ತೀರಿ? ನಾವ್ ಯಾಕೆ ಚಿಂತೆ ಮಾಡ್ತೀರಿ ರೆಡ್ಡಾರ? ನಿಮಗೆ ಕೆಲ್ಸ ಸಕ್ಸಸ್ ಆತ ತಿಳ್ಕೊಂಬಿಡ್ರಿ.